ಹೋರಾಟ ಮಾಡ್ತಾ ಇದ್ದೆವು, ನಿಮಗೆ ಬೆನ್ ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗೌರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಒನ್ ಫೈವ್ ಮಾಡಿದ್ದು.
वो ऊपर बैठे तो कोण हैच रहता तो बेचाओ मैट सा बेचाओ से धूड़े पर बैठे।
ನಗರ, ವಿಜಯನಗರ ಡಿಸ್ಟಿಕ್ಕು, ಹರಪನಹಳ್ಳಿ ತಾಲೂಕು. ಬಂಧುಗಳೇ, ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನಂದರೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನಾಗಮೋಹನ್ ದಾಸ್ ವರದಿ ಏನೈತಲ್ಲ, ಇದು ಅಪ್ಪಟ್ಟ ಸುಳ್ಳು ವರದಿ. ಏಕೆಂದರೆ ಯಾವುದೇ ಮನೆ ಮನೆಗೆ ಹೋಗದೆ ಇದು ಸುಳ್ಳು ಸಮೀಕ್ಷೆ ಮಾಡಿ ನಮ್ಮ ಏನು ಬಂಜಾರ, ಕೋ ಕೊರಮ, ಕೊರಚ, ಭೋವಿ ನಮ್ಮ ಎಲ್ಲರ ಎಲ್ಲರ ಕಣ್ಣಿಗೆ ಇದು ಮಣ್ಣೆರಚುವಂಥ ಕೆಲಸ ಮಾಡಿದ ಈ ಸಿದ್ದರಾಮಯ್ಯ ಸರ್ಕಾರ. ಈ ಅಪ್ಪಟ್ಟ ಸುಳ್ಳು ವರದಿಯನ್ನು ನಾವು ನಂಬಲ್ಲ. ಯಾಕಂದರೆ ನಮಗೆ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನಮ್ಮ ಕಷ್ಟ ಸುಖ ಅಂದರೆ ನಮ್ಮ ಬಡತನವನ್ನು ನೋಡಿ ನಮಗೆ ಮೀಸಲಾತಿಯನ್ನು ಸೇರಿಸಿಕೊಡ್ತ ಸೇರಿಸಿರುವಂಥದ್ದು. ಆದರೆ ಇದು ಯಾವುದೇ ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಲ್ಲ. ನಮಗೆ ಡಾಕ್ಟರ್ ಬಿ ಆರ್ ಡಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಅದು ಕೊಟ್ಟಿರ್ತಕ್ಕಂಥ ಇದು ಒಂದು ನಮಗೆ ಒಳ ಮೀಸಲಾತಿ. ಇದು ಯಾರ ರಾಜಕೀಯ ಅಪ್ಪಂದ ಸ್ವತ್ತಲ್ಲ. ಇದು ನಮಗಾಗಿ ಮೀಡ ಮೀಸಲು ಇಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ.
ನಮ್ಮ ಉದ್ದೇಶ ಏನಿಲ್ಲ,
ನಮ್ಮ ಉದ್ದೇಶ ಏನಿಲ್ಲ, ನಮ್ಮನ್ನು ಯಥಾಸ್ಥಿತಿ ನಮಗೆ ಅನ್ಯಾಯ ಆಗಿದೆ.
ನಮಗೆ ಅನ್ಯಾಯ ಆಗಿದೆ,
ಯಥಾಸ್ಥಿತಿ ನಾವು ಹೇಗಿದ್ವು ಹದಿನೇಳು ಪರ್ಸೆಂಟಲ್ಲಿ ಅದೇ ಯಥಾಸ್ಥಿತಿಯಲ್ಲಿ ನಮಗೆ ಈ ಸರ್ಕಾರ ಇಡಬೇಕು.
ಇರಿಸ್ಬೇಕು ಇಲ್ಲ.
ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉದ್- ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದು ಒಂದು ಎಚ್ಚರಿಕೆ ಗಂಟೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ನಮ್ಮ ಹೆಸರು ತಿಪ್ಪಸ್ವಾಮಿ ನಾಯಕ್ ಅಂತೇಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕಿಂದ ಬಂದಿದೆ, ಮದಕರಿಪುರ ಗ್ರಾಮದಿಂದ ಬಂದಿರೋದು. ಇದು ಸದಾಶಿವ ಆಯೋಗ ಮತ್ತು ನಾಗಮೋಹನ್ ದಾಸ್ ಅವರು ಆಯೋಗ ಏನು ಮಾಡಿದಾರಲ್ಲ, ಇದು ಅಪ್ಪಟ ಸುಳ್ಳು. ಯಾವುದೇ ಸಮೀಕ್ಷೆ ಇಲ್ಲದೆ ಬೋವಿ, ಕೊರ್ಚ, ಕೊರಮ, ಲಂಬಾಣಿ ಜನಕ್ಕೆ ಮೋಸ ಮಾಡಿದ್ದಾರೆ. ಇದರಿಂದ ನಾವು ಇಲ್ಲಿ ಬೆಂಗಳೂರಿಗೆ ಬಂದು ಹೋರಾಟ ಮಾಡೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಹಿಂದೂ ಭಾಳ ಬಡತನದಲ್ಲಿರೋ ನಮ್ಮ ಜ ಜನಾಂಗದವರು ಇನ್ನು ವಿದ್ಯಾಭ್ಯಾಸದಲ್ಲಿ ಆರ್ಥಿಕವಾಗಿ ಎಲ್ಲ ಹಿಂದುಳಿದೀವಿ ನಾವು. ದಯವಿಟ್ಟು ನಮ್ಮ ಮುಖ್ಯಮಂತ್ರಿ ಸಾಹೇಬರು ಹೇಳೋದೇನೆಂದರೆ, ಇದನ್ನೆಲ್ಲ ಪರಿಗಣಿಸಿ ನಮ್ಮ ಜ ಬಡವ ಜನ ಏನಿದಾರಲ್ಲ ಅವರೆಲ್ಲ ಪರಿಗಣಿಸಿ ಉತ್ತಮವಾದ ಒಂದು ನಿರ್ಧಾರ ತಗೊಂಡು ಇನ್ನು ನಮಗೆ ಮೀಸಲಾತಿ ಒಳಗೆ ಇನ್ನು ಹೆಚ್ಚಿಗೆ ಮಾಡೋದು ಅಥವಾ ಏನಾದರೂ ತೀರ್ಮಾನ ತಗೊಂಡು ಎಲ್ಲ ಆರ್ಥಿಕವಾಗಿ ಹಿಂದುಳಿದಿರೋ ಜನಾಂಗಕ್ಕೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ, ಗ್ರಾಮ ಗ್ರಾಮಕ್ಕೆ ಹೋಗಿ, ಜಿಲ್ಲೆ ಜಿಲ್ಲೆಗೆ ಹೋಗಿ ನಾವೆಲ್ಲ ಸಂಘಟನೆ ಮಾಡಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ.
ತಾಲೂಕು ಗೋರ್ಸೆ ನಾವು ತಾಲೂಕು ಉಪಾಧ್ಯಕ್ಷ. ಈಗ ನಿಮಗೆಲ್ಲರಿಗೂ ಗೊತ್ತಿರುವಂಥ ಈ ವರದಿ ಏನಿದೆ, ಇದು ಸುಳ್ಳು ವರದಿ ಅಂತ ನಾವು ಇದನ್ನು ಘಂಟಾಘೋಷವಾಗಿ ನಾವು ಖಂಡಿಸ್ತೇವೆ ಮತ್ತು ಇದರ ಉಗ್ರವಾದ ನಾವು ಹೋರಾಟ ಮಾಡ್ತೇವೆ. ಮತ್ತು ಇದರ ಪರಿಣಾಮವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಇದನ್ನು ಅನುಭವಿಸಬೇಕಾಗುತ್ತೆ ಅಂತ ನಾವು ಅವ್ರಿಗೆ ಎಚ್ಚರಿಕೆ ಗಂಟೆಯನ್ನು ನೀಡಲಿಕ್ಕೆ ಬಯಸ್ತೇವೆ. ಇದೇನಾದರೂ ಯಥಾಸ್ಥಿತಿ ಮುಂದುವರೆದ್ರೆ ಮುಂದೆ ನಾವು ಯಾವುದೇ ರಾಜಕೀಯ ಪಕ್ಷಗಳಿಗೆ ತಾಂಡಗಳಲ್ಲಿ ಬಿಟ್ಕೊಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಈ ರೀತಿ ಯಾವ ಹೇಗೆ ನಾವು ಬಿ ಜೆ ಪಿ ಸರ್ಕಾರಕ್ಕೆ ಪಾಠವನ್ನು ಕಲಿಸಿದ್ದೇವೆ, ಮುಂದೆ ಈ ಸರ್ಕಾರಕ್ಕೂ ಕೂಡ ಅದೇ ಪಾಠವನ್ನು ನಾವು ಕಲಿಸಬೇಕಾಗತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.